ಪಾಕಿಸ್ತಾನ ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ ವಿಚಾರವಾಗಿ ಸಚಿವ ಜಮೀರ್ ಅಹ್ಮದ್ ಪ್ರತಿಕ್ರಿಯಿಸಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಿದ್ದೇವೆ. ಪಾಕಿಸ್ತಾನ ಬಳಿ ಏನೇನೂ ಇಲ್ಲ. ಈ ಬಗ್ಗೆ ಕೇಂದ್ರ ಸರ್ಕಾರ ಉತ್ತಮ ನಿರ್ಧಾರ ಕೈಗೊಂಡಿದೆ. ನಮ್ಮ ದೇಶಕ್ಕಾಗಿ ನಾವು ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅಂತ ಹೇಳಿದ್ರು. ಪಾಕಿಸ್ತಾನ ಒಂದು ಖಾಲಿ ಡಬ್ಬ ಇದ್ದಂತೆ, ಪಾಕಿಸ್ತಾನ ಒಂದು ಠುಸ್ ಪಟಾಕಿಯಂತೆ. ನಾವು ಮನ್ಸು ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನ ನಿರ್ನಾಮ ಮಾಡಬಹುದು ಅಂತ ಹೇಳಿದ್ರು.
ಇದು ಆಪರೇಷನ್ ಸಂದೂರ್ ಸಿಂಧೂರ್ ಅಂತ ಏನ್ ಮಾಡಿದ್ದಾರೆ, ಅದು ಯಶಸ್ವಿ ಆಗ್ಲಿ ಅಂತ ನಾವೆಲ್ಲ ನಿನ್ನೆ ಪ್ರಾರ್ಥನೆ ಮಾಡಿದೀವಿ. ಅವ್ರು ಪಾಕಿಸ್ತಾನಲ್ಲಿ ಏನೇನು ಇಲ್ಲ, ಸುಮ್ಗೆ ಅವರು ಏನೇನು ಇಲ್ಲ ಅವ್ರ ಏನಿದೆ ಹೇಳಿ, ಏನೇನು ಇಲ್ಲ ಅವ್ರ ತವ. ಹಾ, ನಾವ್ ಯಶಸ್ವಿ ಆಗ್ತೀವಿ, ನೂರಕ್ಕೆ ನೂರು ನಾವು ಯಶಸ್ವಿ ಆಗ್ತೀವಿ. ಇನ್ನ ನಮ್ಮ ಸೈನಿಕರದು ಹೆಚ್ಚಿನ ಶಕ್ತಿ ಕೊಳ್ಳಿ ಅಂತ ಭಗವಂತಂತವ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಕೇಂದ್ರ ಸರ್ಕಾರದಿಂದ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ, ಅವ್ರ ಪಾಠ ಕಲಿಸ್ಬೇಕಂತ ತೀರ್ಮಾನ ತಗೊಂಡು ಆಪರೇಷನ್ ಸಂದೂರ್ ಅಂತ ಮಾಡಿದಾರಲ್ಲ, ಅದು ಯಶಸ್ವಿ ಆಗ್ಲಿ ಅಂತ ಭಗವಂತಂತ ಪ್ರಾರ್ಥನೆ ಮಾಡ್ತೀವಿ. ಇದು ಆಪರೇಷನ್.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತಾ ಇರೋ ಹಿನ್ನೆಲೆ ಸೈನಿಕರಿಗೆ ಶಕ್ತಿ ನೀಡುವಂತೆ ಪೂಜೆ ಸಲ್ಲಿಸಲಾಯಿತು. ಯಾದಗಿರಿಯ ಕಾಳಿಕಾದೇವಿ ಮಂದಿರದಲ್ಲಿ ಯೋಧರಿಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬಿಜೆಪಿ ಯುವ ಮುಖಂಡ ಮಹೇಶ್ ರೆಡ್ಡಿ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಯೋಧರಿಗೆ ಜೈಕಾರ ಹಾಕಿದರು.
ಭಾರತ ದೇಶದ ಯೋಧರಿಗೆ, ಭಾರತ ದೇಶದ ಯೋಧರಿಗೆ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ಯೋಧರಿಗೆ, ಈ ಭಾಗದಲ್ಲಿ ಸೈ- ಯುದ್ಧ ಮಾಡ್ತಿರುವ ನಮ್ಮ ಸೈನಿಕರಿಗೆ.
ಭಾರತ ಪಾಕಿಸ್ತಾನ ಕದನ ವಿರಾಮ ಘೋಷಣೆಯಾದ ಬಗ್ಗೆ ಕೆಕೆಆರ್ ಡಿಬಿ ಡಾಕ್ಟರ್ ಅಜಯ್ ಸಿಂಗ್ ಪ್ರತಿಕ್ರಿಯಿಸಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಕದನ ವಿರಾಮ ಘೋಷಣೆಯಾಗಿದ್ದು ಒಳ್ಳೆಯದು. ಯಾಕಂದ್ರೆ ಯುದ್ಧ ಯಾವ ದೇಶಕ್ಕೂ ಒಳ್ಳೇದಲ್ಲ. ಇದರಿಂದ ಬಹಳ ಆರ್ಥಿಕ ನಷ್ಟ, ಸೈನಿಕರ ಬಲಿದಾನ ಆಗತ್ತೆ. ಆದ್ರೆ ಪಾಕಿಸ್ತಾನ ಈಗಲಾದ್ರೂ ಬುದ್ಧಿ ಕಲಿಬೇಕು. ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನಾವು ಕೂಡ ಈಗಾಗಲೇ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸಿದ್ದೇವೆ. ಇನ್ಮೇಲೆ ಪಾಕಿಸ್ತಾನ ನಮ್ಮ ತಂಟೆಗೆ ಬರಬೇಕು ಅಂತಂದ್ರೆ ಹತ್ತು ಸಾರಿ ಯೋಚನೆ ಮಾಡಬೇಕು ಅಂತ ಹೇಳಿದ್ರು.
ಒಂದು ಯುದ್ಧ ಒಂದು ರೀತಿಯಿಂದ ಏನ್ ನಡೀತಾ ಇತ್ತು, ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತೊಂದು ನಂತರ ಈ ಒಂದು ರೀತಿಯಿಂದ ಒಂದು ಯುದ್ಧ ಆಗಲಿ, ಒಂದು ಡ್ರೋನ್ ಇಂದ ದಾಳಿ ಆಗಲಿ, ಎಲ್ಲವೂ ಕೂಡ ನಾವು ನೋಡ್ತಾ ಇದ್ವಿ. ಆದರೆ ಇವಾಗ ಸೀಸ್ ಫೈರ್ ಆಗಿದೆ. ಇವಾಗ ಡೊನಾಲ್ಡ್ ಟ್ರಂಪ್ ಅವರಾಗಲಿ ಮಧ್ಯ ವರ್ಸಿ ಇದು ಮಾಡ್ತಕ್ಕಂಥ ಒಂದು ವಿಷಯ ಏನಾಗಿದೆ, ಬಹಳ ಒಳ್ಳೇದು. ಇವಾಗ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ಯಾವಾಗಲೂ ಕೂಡ ಒಳ್ಳೇದಿಲ್ಲ, ಯಾಕಂದ್ರೆ ಇಕಾನಮಿ ಕೂಡ ಹಿಂದೆ ಹೋಗ್ತದೆ, ಬಹಳಷ್ಟು ಜೀವವನ್ನು ಕೂಡ ನಾವು ಕಳ್ಕೊಳ್ತೀವಿ. ಆದರೆ ಪಾಕಿಸ್ತಾನವರು ಒಂದು ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವ ಕಾರಣಕ್ಕೂ ಇದು ಅರ್ಥ ಮಾ ಈಗ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಟೆರರಿಸ್ಟ್ಗೋಸ್ಕರ ನಾವು ಹಿಂದೆ ಮುಂದೆ ನೋಡಲ್ಲ, ಯಾವ ಪಕ್ಷ ಭೇದ ಭಾವ ಎದೂನು ಕೂಡ ಎದೂ ಕೂಡ ನಾವು ನೋಡಲ್ಲ. ನಾವು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರ ಸಂಪೂರ್ಣವಾಗಿ ಇವತ್ತು ಕೇಂದ್ರ ಸರ್ಕಾರ ಜೊತೆ ನಾವು ಇದ್ದೀವಿ. ಅವ್ರು ಏನು ತೀರ್ಮಾನ ತಗೊಳ್ತಾ ಇದೀವಿ ಅಂತಲೂ ಕೂಡ ಹಿಂದೆ ಕೂಡ ಹೇಳಿದೀವಿ. ಇದನ್ನು ನಾವು ಸ್ವಾಗತ ಮಾಡ್ತೀವಿ. ಈ ಒಂದು ಸಿ ಸೀಸ್ ಫೈರ್ ಏನಾಗಿದೆ ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ಬಾರ್ಡರ್ ಇರ್ತಕ್ಕಂಥ ಜನರ ಒಂದು ಜೀವವನ್ನು ಕೂಡ ಉಳಿತದೆ. ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪಾಕಿಸ್ತಾನ ಅವ್ರಿಗೆ ಒಂದು ತಕ್ಕ ಪಾಠ ಕಲ್ಸಂಗ ಆಗಿದೆ. ಹಿಂದೆ ಈ ಒಂದು ಲಷ್ಕರ್ ತೊಯ್ಬಾ ಆಗಲಿ, ಜೈಷ್ ಎ ಮೊಹಮ್ಮದ್ ಆಗಲಿ, ಮತ್ತೆ ಹತ್ತು ಹಲವಾರು ಈ ಒಂದು ಟೆರರಿಸ್ಟ್ ಗ್ರೂಪ್ಗಳಿಗೆ ಅವರೇನು ನೆರವನ್ನು ನೀಡ್ತಾ ಇದ್ರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರು ಮಾಡಿಕೊಡ್ರು.
ಭಾರತ ಪಾಕ್ ಮಧ್ಯೆ ಕದನ ವಿರಾಮ ವಿಚಾರವಾಗಿ ಸಚಿವ ಡಾ ಶರಣಪ್ರಕಾಶ್ ಪಾಟೀಲ್ ಪ್ರತಿಕ್ರಿಯಿಸಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಪಾಕ್ ವಿರುದ್ಧ ಯುದ್ಧ ವಿಚಾರದಲ್ಲಿ ಕೇಂದ್ರ ಕೈಗೊಳ್ಳುವ ಎಲ್ಲ ನಿರ್ಧಾರಕ್ಕೆ ನಾವು ಬದ್ಧ. ದೇಶದ ಭದ್ರತೆಯ ವಿಚಾರದಲ್ಲಿ ಕೇಂದ್ರಕ್ಕೆ ಕಾಂಗ್ರೆಸ್ ಸಂಪೂರ್ಣ ಸಹಮತವಿದೆ ಅಂತ ಹೇಳಿದರು. ಅಲ್ಲದೆ ಕದನ ವಿರಾಮ ನಿರ್ಣಯಕ್ಕೆ ನಮ್ಮದೇನೂ ಅಭ್ಯಂತರವಿಲ್ಲ. ಟ್ರಂಪ್ ಆದೇಶದ ಮೇರೆಗೆ ಕದನ ವಿರಾಮ ಘೋಷಿಸಿಲ್ಲ. ಟ್ರಂಪ್ ಮಧ್ಯಸ್ಥಿಕೆಯಿಂದ ಕದನ ವಿರಾಮ ಘೋಷಣೆಯಾಗಿದೆ. ಎರಡು ದೇಶಗಳು ದೃಢ ನಿರ್ಧಾರ ಕೈಗೊಂಡು ಕದನ ವಿರಾಮವನ್ನು ಘೋಷಿಸಿವೆ. ಮೇ ಹನ್ನೆರಡನೇ ತಾರೀಕು ಸಭೆ ಇದೆ ಅಂತೆ, ಕಾದು ನೋಡೋಣ ಏನಾಗುತ್ತೋ ಅಂದ್ರು. ದೇಶದ ಮೇಲೆ ಯಾರೇ ಆಕ್ರಮಣ ಮಾಡಿದ್ರೂ ಸಹಿಸೋ ಮಾತೇ ಇಲ್ಲ ಅಂತ ಹೇಳಿದ್ರು.
ಕದನ ವಿರಾಮ ಘೋಷಣೆ ಆಗಿರ್ತಕ್ಕಂಥ, ಯಾಕಂದ್ರೆ ನಾವು ಸಭೆಯಲ್ಲಿ ಇದ್ವಿ, ನಮಗೆ ಗೊತ್ತಿಲ್ಲ ತಾವು ಕೊಟ್ಟಿರ್ತಕ್ಕಂಥ ಮಾಹಿತಿ. ಈಗ ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಾವು ನಮ್ಮ ನಿಲುವನ್ನು ಹೇಳಿದ್ದೀವಿ. ಈ ವಿಷಯದಲ್ಲಿ ನಾವು ಕೇಂದ್ರ ಸರ್ಕಾರದ ಜೊತೆಗಿದ್ದೀವಿ. ಈ ವಿಷಯದಲ್ಲಿ ಆ, ದೇಶದ ಭದ್ರತಾ ವಿಷಯ ಬಂದಾಗ ನಾವು ಪಕ್ಷಭೇದ ಮರೆತು ಎಲ್ಲ ಒಕ್ಕಟ್ಟಾಗಿ ನಾವು ನಿಲ್ತಕ್ಕಂಥ ಒಂದು ಸಂದರ್ಭ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರೆ ಅದಕ್ಕೆ ನಾವು ಸಂಪೂರ್ಣ ಸಹಮತ ಇದೆ ಅಂತಕ್ಕಂಥದ್ದು ಹೇಳಿದ್ದೀವಿ. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಒಂದ್ ವೇಳೆ ಆ ರೀತಿ ಘೋಷಣೆ ಮಾಡಿದ್ರೆ ಅದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ಕದನ ವಿರಾಮ ಘೋಷಣೆ ಆಗಿರ್ತಕ್ಕಂಥ, ಯಾಕಂದ್ರೆ ನಾವು.
ವಿಜಯಪುರ ಜಿಲ್ಲೆಯ ಹುಲ್ಲೂರು ತಾಂಡಾದ ಯೋಧರಿಗೆ ವಾಪಸ್ ಕರ್ತವ್ಯಕ್ಕೆ ಹಾಜರಾಗುವಂತೆ ಯೂನಿಟ್ಗಳಿಂದ ತುರ್ತು ಕರೆ ಬಂದಿದೆ. ಗ್ರಾಮದ ಮಾರುತೇಶ್ವರ ದೇವರ ಜಾತ್ರೆಗಾಗಿ ಹದಿನಾರು ಯೋಧರು ರಜೆ ಮೇಲೆ ಬಂದಿದ್ರು. ಗಡಿಯಲ್ಲಿ ಯುದ್ಧವಾಗ್ತಾ ಇರೋ ಹಿನ್ನೆಲೆ ಬಿಎಸ್ಎಫ್, ಸಿಆರ್ಪಿಎಫ್, ಪ್ಯಾರಾಮಿಲಿಟರಿ ಹಾಗೂ ಆರ್ಮಿ ಯೋಧರಿಗೆ ಕರೆ ಬಂದಿದೆ. ತುರ್ತು ಕರೆ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಯೋಧರ ಹಣೆಗೆ ಸಿಂಧೂರ ತಿಲಕ ಇಟ್ಟು ಆರತಿ ಬೆಳಗಿ ಬೀಳ್ಕೊಟ್ರು. ಮಾರುತೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ ವತಿಯಿಂದ ಯೋಧರಿಗೆ ಸನ್ಮಾನಿಸಲಾಯಿತು.
ನಮ್ಮ ದೇಶಕ್ಕೆ ಅದು ಎದುರು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಹುಲ್ಲೂರು ತಂಡೆ ಮಾರುತೇಶ್ವರ ದೇವಸ್ಥಾನದಲ್ಲಿ ನಾವು ನಿಂತು ನಮ್ಮ ಊರಿನ ಸೈನಿಕರಾದಂತಹ ಆನಂದ್ ರಾಠೋಡ್, ವಿಠಲ್ ಚವಾಣ್, ಸುನೀಲ್ ರಾಠೋಡ್, ಆನಂದ್ ಚವಾಣ್, ರಾಜು ರಾಠೋಡ್, ರಾಜು ರಾಠೋಡ್, ಮುತ್ತಣ್ಣ ಜಾಧವ್, ಮುತ್ತಣ್ಣ ಜಾಧವ್ ಇವರೆಲ್ಲ ಸೈನಿಕರಲ್ಲಿ ಸೇವೆಯಲ್ಲಿ ಸೇವೆ ಮಾಡ್ತಾ ಇರುವುದರಿಂದ ಅವರಿಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಈ ಹನುಮಂತ ದೇವರ ಆಶೀರ್ವಾದ ಇರಲಿ. ಅವರು ಈ.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮತ್ತೆ ಯುದ್ಧದ ಉದ್ವಿಗ್ನತೆ ಹೆಚ್ಚಾಗಿದ್ದು, ಸೈನ್ಯಕ್ಕೆ ಮರಳಿ ಬರುವಂತೆ ಯೋಧರಿಗೆ ಆದೇಶ ನೀಡಲಾಗಿದೆ. ಈ ಹಿನ್ನೆಲೆ ಹಾವೇರಿ ಮೂಲದ ಬಿಎಸ್ಎಫ್ ಯೋಧ ಶಶಾಂಕ್, ಸಿಆರ್ಪಿಎಫ್ ಯೋಧ ಸಂಜೀವ್ ಮರಳಿ ಕರ್ತವ್ಯಕ್ಕೆ ವಾಪಸ್ಸಾಗಿದ್ದಾರೆ. ರಜೆಗೆ ಅಂತ ಬಂದಿದ್ದ ಯೋಧರು ಎರಡೇ ದಿನದಲ್ಲಿ ಮರಳಿ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಹೀಗಾಗಿ ಹಾವೇರಿ ರೈಲ್ವೆ ನಿಲ್ದಾಣದಲ್ಲಿ ಯೋಧರನ್ನ ಸನ್ಮಾನಿಸಿ ಸಾರ್ವಜನಿಕರು ಬೀಳ್ಕೊಟ್ಟಿದ್ದಾರೆ. ಭಾರತ ಹಾಗೂ ಪಾಕ್ ನಡುವಿನ ಯುದ್ಧದ ತೀವ್ರತೆಯ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಆದೇಶದಂತೆ ಬೆಳಗಾವಿಯಲ್ಲಿ ಸಭೆ ನಡೆಸಲಾಯಿತು. ಈ ಬಗ್ಗೆ ನಗರದ ಡಿಸಿ ಕಚೇರಿಯಲ್ಲಿ ಎಸ್ಪಿ ಡಾ ಭೀಮಾಶಂಕರ್ ಗುಳೇದ್ ಪ್ರತಿಕ್ರಿಯಿಸಿದರು. ಪ್ರಮುಖ ದೇಗುಲಗಳು, ಜಲಾಶಯ, ಕಾರ್ಖಾನೆಗಳಿಗೆ ಈಗಾಗಲೇ ಬಿಗಿ ಭದ್ರತೆ ಒದಗಿಸಿದ್ದೇವೆ. ಕೋಮು ಸೌಹಾರ್ದತೆಯನ್ನ ಹಾಳು ಮಾಡುವ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿಸಿದ್ದೇವೆ. ಜಿಲ್ಲೆಯಾದ್ಯಂತ ಕಟ್ಟೆಚ್ಚರ ವಹಿಸಿ ಸೂಕ್ತ ಭದ್ರತೆ ವಹಿಸಿದ್ದೇವೆ ಅಂತ ಮಾಹಿತಿ ನೀಡಿದರು.
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದಾಗೆ ಜಿಲ್ಲೆಯಾದ್ಯಂತ ಏನು ನಾವು ಕಟ್ಟೆಚ್ಚರ ವಹಿಸಬೇಕು ಅದನ್ನ ವಹಿಸಿಕೊಂಡಿದ್ದೀವಿ. ನಮ್ಮ ಜಿಲ್ಲೆಯ ಸೂಕ್ಷ್ಮ ಸ್ಥಳಗಳಾದಂಥ ಈ ಅಣೆಕಟ್ಟು ಸ್ಥಳಗಳು, ಜಲಸ್ಥಾವರಗಳು ಮತ್ತೆ ಇಂಪಾರ್ಟೆಂಟ್ ಏನು ಕಾರ್ಖಾನೆ ಪ್ರದೇಶಗಳಿದಾವೆ, ಇದೆಲ್ಲ ಕಡೆ ಹೆಚ್ಚಿನ ಬಂದೋಬಸ್ತನ್ನು ಈಗಾಗಲೇ ವಹಿಸಿಕೊಳ್ಳಲಾಗಿದೆ. ಇದ್ರ ಜೊತೆಗೆ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಹೊಂದ್ಕೊಂಡಂತೆ ಎರಡು ರಾಜ್ಯಗಳ ಗಡಿರೇಖೆಗಳಿರೋದ್ರಿಂದ ಅಲ್ಲಿಯೂ ಕೂಡ ನಾವು ಹೆಚ್ಚಿನ ಬಂದೋಬಸ್ತನ್ನ ಮಾಡ್ಕೊಂಡಿದ್ದೀವಿ. ಜಿಲ್ಲೆ ಒಳಗಡೆ ಯಾವುದೇ ಕಿಡಿಗೇಡಿಗಳು ಏನು ಕಿಡಿಗೇಡಿತನ ಮಾಡಬಾರಂತದಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಬೇಕು ಅದನ್ನ.
ಬೆಳಗಾವಿಯಲ್ಲಿ ಆಪರೇಷನ್ ಸಿಂಧೂರ ಬೆಂಬಲಿಸಿ ವಿದ್ಯಾರ್ಥಿಗಳು ಜಾಥಾ ನಡೆಸಿದರು. ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಹದಿನೇಳು ವಿಭಾಗದ ಸಾವಿರಾರು ವಿದ್ಯಾರ್ಥಿಗಳು ಜಾಗೃತಿ ಜಾಥಾದಲ್ಲಿ ಭಾಗಿಯಾಗಿದ್ದರು. ರಕ್ತದ ಕಣ ಕಣ ಕುದೀತಾ ಇದೆ, ಭಾರತ ಗೆಲುವು ಬಯಸ್ತಾ ಇದೆ ಅಂತ ಜಯಘೋಷ ಕೂಗಿದ್ರು. ಅಲ್ಲದೆ ನಾವು ಯುದ್ಧಕ್ಕೆ ತಯಾರಿದ್ದೀವಿ ಅಂತ ದೇಶಪ್ರೇಮ ಮೆರೆದರು. ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಹಿನ್ನೆಲೆ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋ ಯೋಧನ ಹೆಸರಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ಹಾವೇರಿ ಜಿಲ್ಲೆ ಅರಬಗೊಂಡ ಗ್ರಾಮದಲ್ಲಿ ಯೋಧನ ಕುಟುಂಬಸ್ಥರು ಯೋಧನಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಕಾಶ್ಮೀರದಲ್ಲಿಯ ನಾಗಾವಿ ಎಂಬಲ್ಲಿ ಯೋಧ ದಯಾನಂದ ಹರ್ಮಗಟ್ಟಿ ಸೇವೆ ನಿರ್ವಹಿಸ್ತಾ ಇದ್ದು ಆಪರೇಷನ್ ಸಿಂಧೂರದಲ್ಲಿ ಭಾಗಿಯಾಗಿದ್ದಾರೆ. ಈ ಹಿನ್ನೆಲೆ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಗ್ರಾಮದೇವತೆ ಉಡಚಮ್ಮ ದೇವಿಗೆ ಪೂಜೆ ಸಲ್ಲಿಸಿದರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮಾಡ್ತಾ ಇರೋ ಸೋಫಿಯಾ ಖುರೇಶಿ ಕುಟುಂಬಸ್ಥರಿಗೆ ಸನ್ಮಾನಿಸಲಾಯಿತು. ಕೊಣ್ಣೂರು ಗ್ರಾಮದಲ್ಲಿರುವ ಗೌಸ್ ಸಾಬ್ ಬಾಗೇವಾಡಿ ಕುಟುಂಬಕ್ಕೆ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಸನ್ಮಾನ ಮಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗೌಸ್ ಸಾಬ್ ಬಾಗೇವಾಡಿ ಅವರು, ಕೊಣ್ಣೂರಿನಲ್ಲಿ ಸೊಸೆ ಬಂದು ಮನೆ ಬೆಳಗಬೇಕು ಎನ್ನುವ ವಾಡಿಕೆ ಇದೆ. ಆದರೆ ನನ್ನ ಸೊಸೆ ಸೋಫಿಯಾ ಇಡೀ ದೇಶವನ್ನೇ ಬೆಳಗಿದ್ದಾಳೆ. ನಾನು ಜಾತಿಯಲ್ಲಿ ಮುಸ್ಲಿಂ ಇರಬಹುದು, ಆದರೆ ನಾನು ಮಠದ ಪರಿಸರದಲ್ಲಿ ಬೆಳೆದಿರುವೆ. ತವಗದ ಬಾಳೆಯ ಆಶೀರ್ವಾದದಿಂದ ನನಗೆ ಮಕ್ಕಳಾದ್ರು. ಅದೇ ಮಗ ಈಗ ಕರ್ನಲ್ ಆಗಿ ದೇಶ ಸೇವೆ ಸಲ್ಲಿಸ್ತಾ ಇದ್ದಾನೆ. ಈ ವೇಳೆ ನಾವೆಲ್ಲರೂ ಕೂಡ ದೇಶದ ಭಕ್ತರಾಗುವುದು ಅತ್ಯವಶ್ಯಕ ಅಂತ ಹೇಳಿದ್ರು.
ಭಾರತ ಹಾಗೂ ಪಾಕಿಸ್ತಾನ ನಡುವೆ ಯುದ್ಧದ ವಾತಾವರಣದ ಹಿನ್ನೆಲೆ ಗದಗ ಜಿಲ್ಲೆಯ ಕಳಸಾಪುರ ಗ್ರಾಮದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಲಂಬಾಣಿ ಸಂಪ್ರದಾಯದಂತೆ ಪೂಜೆ ಮಾಡಿ ಸೈನಿಕರಿಗೆ ದೈವಬಲ ಸಿಗಲಿ ಅಂತ ಪ್ರಾರ್ಥಿಸಿದ್ರು. ಶ್ರೀ ಸೇವಾಲಾಲ್ ಮಂದಿರದಲ್ಲಿ ತ್ರಿವರ್ಣ ಧ್ವಜವನ್ನ ಹಿಡಿದು ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಲಿ ಅಂತ ಹಾರೈಸಿದ್ರು. ಮಹಿಳೆಯರು ಲಂಬಾಣಿ ನೃತ್ಯ ಮಾಡುತ್ತಾ ವಿನೂತನವಾಗಿ ಪ್ರಾರ್ಥಿಸಿದ್ರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮಾಡಿದ ಸೋಫಿಯಾ ಖುರೇಶಿ, ವ್ಯೋಮಿಕಾ ಸಿಂಗ್ ಅವರಿಗೆ ಕಾಲೇಜು ವಿದ್ಯಾರ್ಥಿಗಳು ವಿನೂತನವಾಗಿ ಸಲಾಂ ಅರ್ಪಿಸಿದ್ದಾರೆ. ವಿಜಯಪುರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ಗಣೇಶ್ ಜಾಗೃತಿ ಕಾರ್ಯ ಮಾಡಿದ್ದಾನೆ. ನಗರದ ಕೇಂದ್ರ ಬಸ್ ನಿಲ್ದಾಣ ಸೇರಿದಂತೆ ಅನೇಕ ಕಡೆ ವಿದ್ಯಾರ್ಥಿ ವೈಯಕ್ತಿಕ ಹಣದಿಂದ ಸೋಫಿಯಾ ಖುರೇಶಿ ಹಾಗೂ ವ್ಯೋಮಿಕಾ ಸಿಂಗ್ ಇಬ್ಬರ ಭಿತ್ತಿಪತ್ರ ಹಚ್ಚಿ ಅಭಿಮಾನ ಮೆರೆದಿದ್ದಾನೆ. ಬಾಲ್ಯ ವಿವಾಹ ಮಾಡದೆ ಯುವತಿಯರನ್ನ ಚೆನ್ನಾಗಿ ಓದಿಸಿ ಆಗ ಈ ಮಹಿಳೆಯರಂತೆ ಅವರು ಕೂಡ ಸಾಧನೆಗೈತಾರೆ ಅಂತ ಜಾಗೃತಿ ಮೂಡಿಸ್ತಾ ಇದ್ದಾನೆ. ವಿದ್ಯಾರ್ಥಿಯ ಕಳಕಳಿಗೆ ಜನ ಫಿದಾ ಆಗಿದ್ದಾರೆ. ಭಾರತೀಯ ಯೋಧರ ಪರ ಮುಸ್ಲಿಮರು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಬಾಗಲಕೋಟೆಯ ರಬಕವಿಯ ಜಾಮಿಯಾ ಮಸೀದಿ ಎದುರು ಮುಸಲ್ಮಾನರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಅಲ್ಲಾ ಯೋಧರಿಗೆ ಶಕ್ತಿ ನೀಡಲಿ, ಅವರಿಗೆ ರಕ್ಷಣೆ ನೀಡಲಿ ಅಂತ ಹಾರೈಸಿದರು. ಯುದ್ಧ ಆರಂಭವಾದರೆ ಒಂದೇ ಗಂಟೆಯಲ್ಲಿ ಪಾಕ್ ಉಡಿ ಸಾಗತ್ತೆ ಅಂತ ದಾವಣಗೆರೆಯಲ್ಲಿ ಮಾಜಿ ಸೈನಿಕರು ಪ್ರತಿಕ್ರಿಯಿಸಿದ್ದಾರೆ. ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ ಅವರು, ನಮಗೆ ಒಂದು ಅವಕಾಶ ಕೊಡಿ, ನಾವು ಪಾಕಿಸ್ತಾನವನ್ನ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ರು. ನಮ್ಮ ಜಿಲ್ಲೆಯಲ್ಲಿ ಐನೂರಕ್ಕೂ ಹೆಚ್ಚು ಮಾಜಿ ಸೈನಿಕರಿದ್ದೇವೆ, ನಮ್ಮನ್ನ ಯುದ್ಧಕ್ಕೆ ಬಳಸಿಕೊಳ್ಳಿ ಅಂತ ಕೇಂದ್ರಕ್ಕೆ ಮನವಿ ಮಾಡಿದ್ರು. ನಮಗೆ ಗಡಿಯಲ್ಲಿ ಮೂವತ್ತರಿಂದ ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿರುವ ಅನುಭವ ಕೂಡ ಇದೆ. ಕೇಂದ್ರ ಸರ್ಕಾರ ಸೈನಿಕರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ, ಭೂಪಟದಲ್ಲಿ ಪಾಕಿಸ್ತಾನ ದೇಶವೇ ಇಲ್ಲದಂತೆ ಆಗತ್ತೆ ಅಂತ ಹೇಳಿದ್ರು.
ನಾನು ಆರ್ಮಿಯಲ್ಲಿ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿ ಬಂದೆ. ನಾನು ಆರ್ಟಿಲರಿ ರೆಜಿಮೆಂಟ್ನಾಗ ಇದ್ದೆ. ಈಗ ನಾವು ಯುದ್ಧ ಸ್ಟಾರ್ಟ್ ಆಗಿದೆ ಅಲ್ಲ ಪಾಕಿಸ್ತಾನ ನಮ್ಮ ಇಂಡಿಯಾಕ್ಕೆ, ಅದಕ್ಕೆ ನಮಗೂ ಹೋಗ್ಬೇಕಂತ ಬಹಳ ಆಸೆ ಇದೆ. ನಮಗೀಗೆಲ್ಲ ಏನೋ ನೀವು ಬರಬೇಕು ಅಂತ ಹೇಳಿದ್ರಂತೆ, ನಮಗೆ ಲೀಸ್ಟು ಬಂದಿದೆ ಇಷ್ಟು ಹೋಗ್ಬೇಕಂತ. ಅದಕ್ಕೆ ನಾವು ಅದಾಗಿ ಕರೆದ್ರೆ ನಾವು ರೆಡಿ ಇದೀವಿ ಹೋಗಕ್ಕೆ. ಅವ್ರು ಎಲ್ಲಿ ಕರೆದ್ರು ನಮ್ಮ ಕಂಪನಿ ಕರೆದ್ರು ಹೋಗಕ್ಕೆ ರೆಡಿ ಇದೀವಿ ಅಷ್ಟೇ. ಹ್ಮ್ ಜಿಲ್ಲಾಧಿಕಾರಿಗಳು ಹೇಳ್ತಾರೆ ಇಲ್ಲ ಯಾರು.